ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ಇವತ್ತು ನಾನು ಏನು ತೋರ್ಸಕತ್ತಿದ್ನಪ್ಪ ಅಂತಂದ್ರೆ, ಜಲ್ದಿನ ಎದ್ಬಿಟ್ಟಿದ್ವಿ ಇವತ್ತು 4 ಗಂಟೆಗೆ. ಯಾಕಪ್ಪ ಅಂತ ಅನ್ಕೊಂತಿರ್ಬೋದು. ಇವತ್ತು ಒಂದು ಫಂಕ್ಷನ್ ಇತ್ತು ರೀ ಮನೆಯೊಳಗೆ. ಅಂದ್ರೆ ನಮ್ಮ ಕಾಕನವರು ದೀಡ್ ನಮಸ್ಕಾರ ಹಾಕಿದ್ದು ರೀ ಸಾಲೇಶ್ವರಗೆ. ಹೀಗಾಗಿ ನಾವು ಜಲ್ದಿ ಹೋಗ್ಬೇಕಾಗಿತ್ತು. ನಮ್ಮ ಕಾಕ ಕಕ್ಕಿಯವರು ತವ್ರ ಮನೆ ಅಲ್ರಿ ನಮ್ಮ ಮನೆ. ಹೀಗಾಗಿ ನಾವು ಜಲ್ದಿ ಹೋಗಿ ಅವ್ರಿಗೆ ಮುಂದಲು ಎಲ್ಲ ಕಾರ್ಯ ಮಾಡ್ಬೇಕಾಗಿತ್ತು. ನೋಡಿರಿ, ನಮ್ಮ ದೇವರು ಗುಡಿ ಇದೆ ಸಾಲೇಶ್ವರ ಅಂಥೇಳಿ. ಆಮೇಲೆ ನೆಕ್ಸ್ಟ್ ಎಲ್ಲ ಇದು ಮಾಡೋದು ತೋರಿಸ್ತೀನಿ ರೀ ನಿಮ್ಗೆ. ಅಭಿಷೇಕ, ಅದನ್ನು ಅಭಿಷೇಕಕ್ಕೆ ಕೊಟ್ಟಿದ್ರು ಮತ್ತು ಅವರು. ನೋಡಿರಿ, ನೀವು ಕೈ ಮುಕ್ಕೊಂಬಿಡ್ರಿ ಶಪ್ಪಗ. ಕಳಸ ತುಂಬೇಕ್ರಿ ಅಲ್ಲಿ, ಪದ್ಧತಿ ಐತ್ರಿ ಇದು. ನಾವು ಹೋಗೋಷ್ಟ್ರಿಗೆ ಕಾಕರು ಹಾಕೇ ಬಂದುಬಿಟ್ಟಿದ್ರು ಎಲ್ಲ ದೀಡ್ ನಮಸ್ಕಾರ. ನನಗೆ ಫುಟೇಜ್ ಸಿಗಲಿಲ್ಲ, ಅವ್ರು ಮಾಡ್ಕೊಳಕ್ಕೂ ಬ್ಯಾಡ ಅಂದ್ರೆ ಹೀಗಾಗಿ ಮಾಡಲಿಲ್ಲ ನೋಡ್ರಿ ಅದನ್ನು. ಈಗ ಎಲ್ಲ ಅಲ್ಲಿಂದ ಅವ್ರ ಮನೇಲಿಂದ ಹಾಕ್ಕೊತ ಬಂದಿರ್ತಾರೆ. ಅವಾಗ ಅವರಿಗೆ ಚಲೋ ಒಂದು ಎರಡು ಮೂರು ಕೊಡ ನೀರು ಹಾಕಿ ಹೊಸ ಬಟ್ಟೆ ಹೊಲ್ಸಿರ್ತೀವಿ ರೀ ಬೀಗರಾದವರು. ಅವನ್ನ ಉಟ್ಕೊಂಡು ಇಲ್ಲಿ ಹಿಂಗೆ ಶಶಿ ಕಟ್ಟಿ ಒಯ್ಯಕತ್ತಾರ ನೋಡ್ರಿ ನಮ್ಮ ಅತ್ತಿಯವರಿಬ್ಬರು. ಅವರು ಶಶಿ ಕಟ್ಟಿ ಒಯ್ದಿಂದ ಅದ್ರ ಮೇಲೆ ಬಂದು ಅವರಿಬ್ಬರು ಗಂಡ ಹೆಂಡ್ತಿ ಕೂಡ್ತಾರೆ ನೋಡ್ರಿ. ಈಗ ಮನೆ ಮಗಳಿಗೆ, ಅವ್ರ ಮನೆ ಮಗಳಿಗೆ ನಾನು, ಅಂದ್ರೆ ನಮ್ಮ ಅತ್ತಿನ ಆಗ್ಬೇಕು ರೀ ಅವರು. ನಮ್ಮ ಅತ್ತಿಯವ್ರು ನಾಲ್ಕು ಜನ ಅದಾರಲ್ರಿ, ಹೀಗಾಗಿ ಅವ್ರು ಅದ್ರಾಗ ಒಬ್ಬರು ಸಣ್ಣವರು. ಇದು ಮಾಡಕ್ಕೆ ದಂಡಿ ಹಾಕಿ ಅವ್ರಿಗೆ ಆರತಿ ಮಾಡಿದೆ ನೋಡ್ರಿ ನಾನು. ಈಗ ನಮ್ಮ ಕಾಕ ಕಕ್ಕಿಯವ್ರು ಕುಂತಾರ್ರಿ ಅದು ಶಾಶಿ ಕಟ್ಟಿ ಮೇಲೆ. ಈಗ ಅವರಿಗೆ ವಿಭೂತಿ ಕುಂಕುಮ ಅದನ್ನು ಹಾಕಿ, ಕಾಕಾರಂತೂ ಹೊಸ ಬಟ್ಟೆನ ಹಾಕ್ಕೊಂಡು ಕುಂತ್ಬಿಟ್ರು. ಮತ್ತು ಕಕ್ಕಿಯವರಿಗೆ ಸೀರೆ ಕೊಟ್ಟು ಉಟ್ಕೊಂಬರಕ್ಕೆ ಹೇಳ್ತೀವಿ ನೋಡ್ರಿ. ಈಗ ಇಳಕಲ್ಲ ಅಂದಿಂದ ನಾವು ಇಳಕಲ್ ಸೀರೆನ ಕೊಡ್ತೀವಿ ರೀ ಮಕ್ಕಳಿಗೆ. ಏನಾರ ಹಿಂಗೆ ಹಬ್ಬ ಹುಣ್ಣಿಮೆ ಫಂಕ್ಷನ್ ಏನಾರ ಇತ್ತಂದ್ರೆ ಹೋಗಿ ಉಟ್ಕೊಂಬಂದ್ರಿ ಅವರು. ಅಲ್ಲೇ ಸ್ವಲ್ಪ ನಾವು ಅವರಿಗೆ ಮನೆಗೆ ತವ್ರ ಮನೆಯಿಂದ ಸೀರೆ, ದಂಡಿ ಮತ್ತು ಗಂಡು ಮಕ್ಕಳಿಗೆ ಬಟ್ಟೆ, ಉಡಿ ಎಲ್ಲ ಒಯ್ದಿರ್ತೀವಿ ರೀ. ತವ್ರ ಮನೆಯಿಂದನ ಮಾಡೋದ್ರಿ ಇದು ಪದ್ಧತಿ. ಹೀಗೆಲ್ಲ ಮಾಡಿ ಲಾಸ್ಟಿಗೆ ಉಡಿ ತುಂಬೇಕು ನೋಡ್ರಿ. ಒಳ್ಳೇದು ಮಾಡಲಿ ದೇವರು ಅಂತೇಳಿ ಉಡಿಗೆ ಹಾಕ್ಬೇಕು ನೋಡ್ರಿ ಉಡಿಕ್ಕಿನ. ನಮ್ಮ ಸೈಡ್ ಹಿಂಗೆ ಉಡಿಯಕ್ಕಿ ಹಾಕ್ತೀವಿ ರೀ. ಬರೀ ಅಕ್ಕಿ ಮತ್ತು ಎಲೆ ಅಡ್ಕೆ ಅಷ್ಟೇ ಇಡ್ತೀವಿ ರೀ. ನಿಮ್ಮ ಸೈಡ್ ಹೆಂಗೆ ಉಡಿಯಕ್ಕಿ ಹಾಕ್ತೀರಿ ಅಂಥೇಳಿ ಕಮೆಂಟ್ ಮಾಡಿರಿ, ನಮಗೂ ಗೊತ್ತಾಗ್ತದೆ.
ಈಗ ಇಷ್ಟು ಗಂಟು ಚಲೋತ್ನಾಗ ಗಂಟು ಕಟ್ಬಿಟ್ವಿ ಅಂದ್ರೆ ಅವ್ರು ಅಳ್ಳಾಡಿದ್ರು ಏನಾಗಂಗಿಲ್ಲ ಅದು. ಹೀಗಾಗಿ ನೀಟಾಗಿ ಇದು ಮಾಡ್ಬೇಕು ನೋಡಿರಿ. ಈಗ ನಾವು ಶಾಶಿ ಒಯ್ಬೇಕು ಅವರಿಗೆ, ಇಬ್ಬರು ಗಂಡ ಹೆಂಡತಿ ನಾವು ಅವರಿಗೆ ಶಾಶಿ ಒಯ್ತೀವಿ ನೋಡಿರಿ. ಏನೋ ಇದು ಪದ್ಧತಿ ಮಾಡ್ಯಾರ್ರಿ ಒಂದು, ಯಾಕಂಥೇಳಿ ನನಗೂ ಗೊತ್ತಿಲ್ಲ ರೀ. ಹಿರಿಯರಿಗೆ ಕೇಳಿದ್ರೆ ಅವ್ರಿಗೂ ಗೊತ್ತಿಲ್ಲ ಅಂತ್ರಿ ಯಾಕಂಥೇಳಿ. ನಿಮಗೇನಾರು ಗೊತ್ತಿತ್ತು ಯಾಕೆ ಈ ಪದ್ಧತಿ ಮಾಡ್ತಾರೆ ಅಂತ ಹೇಳ್ರಿ, ನಮಗೂ ಗೊತ್ತಿದ್ರೆ ನಾವು ತಿಳ್ಕೊತೀನಿ ಅಂತ. ಇಷ್ಟು ಮಾಡಿ ಕಳಸ ಬೆಳಗಿದ್ವಿ ಅಂದ್ರೆ ಮುಗೀತು ನೋಡಿರಿ. ಈಗ ಅವರು ಎಲ್ಲರೂ ಅಕ್ಕ ತಂಗಿಯರು ಬಂದಿದ್ದರು ರೀ, ನಮ್ಮ ಕಾಕಾರ ಅಕ್ಕ ತಂಗಿಯರು. ಅವರು ಎಲ್ಲರೂ ಆರತಿ ಮಾಡಿ ಶಾಶಿ ಒಯ್ದು ಆರತಿ ಮಾಡಿದ್ರು ನೋಡಿರಿ ಒಬ್ಬೊಬ್ಬರಾಗೆ. ಎಲ್ಲರಿಗೆ ಒಂದಿನ ಮುಂಚೆಕನ ಹೇಳಿ ಕಳಿಸಿದ್ರು. ಎಲ್ಲರೂ ಊರ್ಲಿಂದ ಬಂದವರು ರಾತ್ರಿನ ಬಂದಿದ್ದರು ರೀ ಅವ್ರ ಮನೆಗೆ, ಅಲ್ಲೇ ವಸ್ತಿಯಾಗಿದ್ರು. ನಾ ಅಂದ್ರೆ ಸ್ವಂತ ನಮ್ಮ ಅತ್ತಿಯವ್ರ ತಮ್ಮಾರ ನೋಡಿರಿ ಇವರು. ನಮ್ಮ ಅವ್ವಾರು ನಮ್ಮ ತಮ್ಮಾರನು, ನಮ್ಮ ಅವ್ವಾರ ತಂಗಿ ಇವರು. ಹೀಗಾಗಿ ಅವರು ಜಲ್ದಿನ ಬಂದಿದ್ರು. ಇಲ್ಲೇ ಮನೆ ಎಲ್ಲವೂ ಒಂದೇ ಊರಾಗ ಅದಾವೆ ರೀ. ಹೀಗಾಗಿ ಎಲ್ಲರೂ ಕೂಡಿಬಿಡ್ತೀವಿ ಏನಾರು ಫಂಕ್ಷನ್ ಅನ್ನನ ಜಲ್ದಿನ. ವಿಡಿಯೋ ಭಾಳ ದೊಡ್ಡದಾಗುತ್ತಲ್ರಿ, ಹೀಗಾಗಿ ಸ್ವಲ್ಪ ಸ್ಪೀಡ್ ಮಾಡೀನಿ, ಮತ್ತೇನೋ ಅನ್ಕೋಬ್ಯಾಡ್ರಿ ನೀವು. ಇವರು ಒಬ್ಬರು ಅವ್ರ ತಂಗಿಯರ ನೋಡ್ರಿ ಅಷ್ಟು. ನಮ್ಮ ಅತ್ತಿಯವರು ದೊಡ್ಡವರು. ಈಗ ನಮ್ಮ ಅತ್ತಿಯವರು ಆರತಿ ಮಾಡಕತ್ತಾರ ನೋಡ್ರಿ. ಇದು ಒಂದು ಪದ್ಧತಿ ಮಾಡ್ತಾರೆ ನೋಡ್ರಿ. ಅವ್ರವ್ರ ದೇವರು ಇಚ್ಛೆನ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ಆತಂದ್ರೆ ನಾವು ಮಾಡ್ತೀವಿ ಅಂಥೇಳಿ ಬೇಡ್ಕೊಂಡಿರ್ತಾರೆ. ಅವರಿಗೆ ನಮ್ಮ ಕಾಕಾರ ಏನು ಬೇಡ್ಕೊಂಡಿದ್ರು <laughs> ಅದು ಏನು ಗೊತ್ತಿಲ್ಲ ರೀ. ಆದ್ರೆ ಅವ್ರಿಗೆ ಒಳ್ಳೇದಾಗೈತಿ ಅಂಥೇಳಿ ಅವರು ದೀ ನಮಸ್ಕಾರ ಹಾಕ್ಯಾರ. ಹರಕೆ 12 ವರ್ಷ ಅಂತಾರೆ, ಆದ್ರೆ 12 ವರ್ಷ ತನಕ ಬಿಡಂಗಿಲ್ಲ ರೀ ಯಾರು, ತಮ್ಮದು ಹರಕೆ ತೀರೋನ ಮಾಡಿಬಿಡ್ತಾರೆ. ಈಗ ನೋಡ್ರಿ ಈಶಪ್ಪಂದು ಗುಡಿ ಇದು.
ಸಾಲೇಶ್ವರನಿಗೆ, ಸಾಲೇಶ್ವರನಿಗೆ ಪರಮ ಪೂಜನಿಗೆ, ಸಾಲೇಶ್ವರನಿಗೆ ಪರಮ ಪೂಜನಿಗೆ ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ. ನಿನ್ನಲ್ಲಿ ಒದಗಿಸುವೆ ಮೂರು ಗುಣಗಳನ್ನು,
ಅಡಿಯೋರಿರಿಸಿರು. ಸತ್ವಗುಣವೊಂದನ್ನು ದಯಪಾಲಿಸೋ ತಂದೆ, ಸತ್ವಗುಣವೊಂದನ್ನು ದಯಪಾಲಿಸೋ ತಂದೆ. ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ, ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ.
ಮಂದ
ಹೀನರಿಗೆಲ್ಲ ಚಂದದಿಂದಲೇ ನೀನು, ಮಂದಹೀನರಿಗೆಲ್ಲ ಚಂದದಿಂದಲೇ ನೀನು, ಮಂದಹಾಸಿಗನಾಗಿ ಪೊರೆಯಯ್ಯ ತಂದೆ, ಮಂದಹಾಸಿಗನಾಗಿ ಪೊರೆಯ ತಂದೆ. ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ, ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ.
ಕಂಡು
ಕಾಣದಂತೆ ಕುಳಿತಿರುವೆ ಲಿಂಗದಲ್ಲಿ, ಕಂಡು ಕಾಣದಂತೆ ಕುಳಿತಿರುವೆ ಲಿಂಗದಲ್ಲಿ. ಸೃಷ್ಟಿ ಸ್ಥಿತಿ ಲಯಗಳಿಗೆ ನೀನೇ ಕಾರಣನು, ಸೃಷ್ಟಿ ಸ್ಥಿತಿ ಲಯಗಳಿಗೆ ನೀನೇ ಕಾರಣನು. ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ, ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ.
ಭಕ್ತ ಜನಕ್ಕೆಲ್ಲ
ತಕ್ಕ ವರಗಳ ಕೊಡುವ, ಭಕ್ತ ಜನಕ್ಕೆಲ್ಲ ತಕ್ಕ ವರಗಳ ಕೊಡುವ. ಚಿಕ್ಕ ಮಂದಿರದಲ್ಲಿ ವಾಸವಾದವನಿಗೆ, ಚಿಕ್ಕ ಮಂದಿರದಲ್ಲಿ ವಾಸವಾದವನಿಗೆ. ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ, ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ.
ಸಾಲೇಶ್ವರನಿಗೆ
ಪರಮ ಪೂಜನಿಗೆ, ಸಾಲೇಶ್ವರನಿಗೆ ಪರಮ ಪೂಜನಿಗೆ. ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ, ಬೆಳಗೋಣ ಬನ್ನಿರಿ ಸಾಲೇಶ್ವರನಿಗೆ.
ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು,
ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್ ಮಹಾರಾಜ್ ಕು ಜೈ, ಶ್ರೀ ಮಹೇಶ್ವರ ಮಹಾರಾಜ್ ಕು ಜೈ. ಜೈ ಮಂಗಳಂ ಜೈ ಶಾಂತಿ ಶಿವ ಹರ ಹರ ಮಹಾದೇವ್. ಇಷ್ಟಾಗಿಂದ ಕಾಯಿ ಹೊಡೆದು ಎಲ್ಲರಿಗೆ ತೀರ್ಥ ಪ್ರಸಾದ ಕೊಡ್ತಾರೆ ನೋಡ್ರಿ. ಆಶೀರ್ವಾದ ಮಾಡಿ ಕಳಿಸ್ತಾರೆ ನೋಡ್ರಿ ಅವ್ರಿಗೆ. ಜಲ್ದಿ ಇದ್ದಿದ್ದರಿಂದ ಹೊಟ್ಟೆ ನೋವು ಹಸ್ದು ಬಿಟ್ಟಿತ್ತು ರೀ. ಹಿಂಗಾಗಿ ಮನೆಗೆ ಹೋಗೋಣ ಸ್ವಲ್ಪ ಚಹಾ ಬಿಸ್ಕಿಟ್ ಅದು ಕೊಟ್ಟರು. ಹಿಂಗೆ ತಿಂದು ಕೇಶಿ ಮತ್ತು ನಾಷ್ಟಕ್ಕೆ ಮಾಡೇ ಬಿಟ್ರು ನೋಡಿರಿ. ಅವಲಕ್ಕಿ ಅದ, ಅವಲಕ್ಕಿ ಸ್ವೀಟ್ ಎಲ್ಲ ಮಾಡಿದ್ರು ನಾಷ್ಟಕ್ಕೆ.
ಎಲ್ಲರೂ ಕುತ್ಕೊಂಡು ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿಂದ ಅಡುಗೆ ಸ್ಟಾರ್ಟ್ ಅಲ್ರಿ, ಅಡುಗೆಗೆ ಇಟ್ಟಿದ್ವಿ. ಹಿಂದಿನ ದಿನಾನ ಮಡ್ಕೆ ನೆನೆಹಾಕಿದ್ರೆ 1 ಕೆಜಿ ಅಷ್ಟು. ಅವು ಚಲೋತ್ನಾಗಿ ಮೊಳಕೆ ಬಂದಿದ್ವು. ಮಡ್ಕೆ ಕಾಳು ಮಾಡಿದ್ದೆ ರೀ ಊಟಕ್ಕೆ. ಅವ್ರದ್ದು ಹೋಟೆಲ್ ಐತ್ರಿ, ನಮ್ಮ ಅಂಟಿ ಅವ್ರದ್ದು. ಅವ್ರು ಅಡ್ಗೆ ಮಾಡ್ತಾರೆ. ಅದ್ರ ನಾವು ಅವ್ರ ಕೂಡ ಕೈ ಜೋಡಿಸಿದ್ವಿ ರೀ. ನಿಮ್ಗೇನಾರ ಕೇಟ್ರಿಂಗ್ ಸರ್ವಿಸ್ ಬೇಕಂದ್ರೆ ಅವರು ಮಾಡಿಕೊಡ್ತಾರೆ ರೀ, ಹೇಳ್ಬೋದು. 100 ಜನ ತನಕ ಅಡ್ಗೆ ಪ್ರಿಪೇರ್ ಮಾಡಿಕೊಡ್ತಾರೆ ರೀ ಅವರು. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಂತ್ರಿ, ನಿಮಗೆ ಬೇಕಾದ್ರೆ ಅವರು ಮಾಡಿಕೊಡ್ತಾರೆ ರೀ ಲೋಕಲ್. 100 ಜನ ಆಗಿದ್ವಿ ನೋಡ್ರಿ ಊಟಕ್ಕೆ. ಏನಪ್ಪ ಮಡ್ಕೆ ಕಾಳಿಗೆ ಇಷ್ಟಕ್ಕೊಂದು ನೀರು ಹಾಕಿದ್ರೆ ಅನ್ಕೋಬೇಡ್ರಿ. ಕುದ್ದು ಕುದ್ದು ಅದು ಮಸ್ತಾಗಿ ಭಾರಿ ಆಗಿತ್ತು ನೋಡ್ರಿ. ಗೋಧಿ ಹುಗ್ಗಿ ಮಾಡಿದ್ರು ನೋಡ್ರಿ. ಅದು ಗನ ಚಲೋ ಆಗಿತ್ತು ಗೋಧಿ ಹುಗ್ಗಿನೂ. ಅದರದ್ದು ಲಿಂಕ್ ನಿಮಗೆ ಕಳಿಸ್ತೀನಿ ಅಂತ್ರಿ. ಗೋಧಿ ಹುಗ್ಗಿ ಮಾಡಿದ್ದು ಲಿಂಕ್ ಹಾಕಿರ್ತೀನಿ ಅಂತ. ಹೋಗಿ ಬೇಕಾದ್ರೆ ಗೊತ್ತಿರ್ಲಾರ್ದವ್ರು ಒಮ್ಮೆ ಚೆಕ್ ಮಾಡ್ಕೊಳ್ರಿ. ಚೆಕ್ ಮಾಡ್ಕೊಂಡು ನೋಡ್ರಿ ಗೋಧಿ ಹುಗ್ಗಿ ಹೆಂಗೆ ಮಾಡೋದು ಅಂಥೇಳಿ. ಗೋಧಿ ಹುಗ್ಗಿನೂ ರೆಡಿ ಆಯ್ತು. ಮತ್ತು ಈ ಕಡೆ ಈಗ ಸಾರಿಗೆ ಇಟ್ಕೊಳಕತ್ತೀವಿ ನೋಡ್ರಿ. ಎಲ್ಲನೂ ಆದಷ್ಟು ಜಲ್ದಿ ಜಲ್ದಿ ತೋರ್ಸಕ್ಕೆ ಟ್ರೈ ಮಾಡತ್ತೀನಿ ಹಿಂಗೆ, ಯಾಕಂದ್ರೆ ವಿಡಿಯೋ ಲೆಂತ್ ಭಾಳ ಆಗುತ್ತೆ ಅಂಥೇಳಿ. ಗೋಧಿ ಹುಗ್ಗಿ 1 ಕೆಜಿ ಗೋಧಿ ಹುಗ್ಗಿಗೆ 3 ಕೆಜಿ ಬೆಲ್ಲ ಹಾಕ್ಬೇಕು ನೋಡ್ರಿ. ಏನು ನಾನು ಸೇವ್ ಮಾಡೀನಿ ಗೋಧಿ ಹುಗ್ಗಿ ಅದರದ್ದು ಹಂಗಲ್ಲಿ ಇದು. ಅದು ಸ್ವಲ್ಪ ಸಣ್ಣ ಒಂದೇ ಪಾವು ಕ್ವಾಂಟಿಟಿ ಒಳಗೆ ಮಾಡಿದ್ದೆ, ಇವ್ರು ಕೆಜಿ ಮಾಡ್ಯಾರ ರೀ. ನೋಡಿರಿ, ನೀರು ಎಷ್ಟು ಹಾಕಿದ್ರು ಮಡ್ಕೆ ಕಾಳು ಈಗ ಒಂದು ಸ್ವಲ್ಪ ಇಲ್ಲ, ಎಲ್ಲ ಕುದ್ದು ಕುದ್ದು ಚಲೋ ಹೊತ್ನಾಗ ಮೆತ್ತಗಾಗ್ಬಿಟ್ಟವು ಮಡ್ಕೆ ಕಾಳು. ಎಲ್ಲ ಅಡ್ಗೆನೂ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ನೋಡಿರಿ. ನಿಮ್ಗೆ ಬೇಕಂದ್ರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಪಿನ್ ಮಾಡಿರ್ತೀನಿ ಅಂತ ಕೆಳಗೆ ಹೋಗಿ ಚೆಕ್ ಮಾಡಿರಿ. ಅವ್ರದ್ದು ಹೋಟೆಲ್ಲು ಐತಿ, ನಿಮ್ಗೆ ಒಂದು ಸಲ ಹೋಟೆಲ್ನ ಅವ್ರದ್ದು ಹೋಟೆಲ್ ತೋರಿಸ್ತೀನಿ. ಹೋಟೆಲಿಂದ ಒಂದು ಬ್ಲಾಗ್ ಮಾಡ್ಬೇಕು ಅನ್ಕೊಂಡೀನಿ ರೀ ನಾನು, ಅವ್ರದ್ದು ತೋರಿಸ್ತೀನಿ ಅಂತ. ಎಲ್ಲನೂ ಅಡಿಗೆ ಭಾಳ ಚಲೋ ಮಾಡಿದ್ರು ನೋಡಿರಿ.
ಸ್ವಲ್ಪ ಡಿಸ್ಟರ್ಬೆನ್ಸ್ ಐತ್ರಿ, ಗಾಡಿ ಅದು ಭಾಳ ಓಡಾಡ್ತಾವೆ ನಮ್ಮ ಮನೆ ಕಡೆ, ಹಿಂಗಾಗಿ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಅನ್ನಕ್ಕೆ ನೀರು ಇಟ್ಟಿವಿ ನೋಡ್ರಿ. ಗೋಧಿ ಹುಗ್ಗಿಗೆ ಕುದಿಬೇಕಂತ ಚಲೋ ಹೊತ್ನ್ಯಾಗ ಎಷ್ಟು ಚಲೋ ಕುದಿತೈತೆ ಅಷ್ಟು ಚಲೋ ಆಗತ್ತೆ ನೋಡ್ರಿ ಗೋಧಿ ಹುಗ್ಗಿ. ಹಿಂಗಾಗಿ ಒಲೆ ಹಚ್ಚಿಟ್ಬಿಡವ ಆಂಟಿ ಅಂತಂದ್ವಿ, ಒಲೆ ಹಚ್ಚಿಟ್ಬಿಟ್ರು ನೋಡ್ರಿ ಕಕ್ಕಿಯವರು. ಈ ಗೋಧಿ ಹುಗ್ಗಿಗೆ ಒಗ್ಗರಣೆ ಹಾಕೊಂಬಿಡೋದು ನೋಡ್ರಿ. ಅದಕ್ಕೆ ಏನೇನು ಬೇಕಂತಂದ್ರೆ ಏಲಕ್ಕಿ, ಲವಂಗ ಮತ್ತು ಗೋಧಿನ ಮುಂಚೆಗೆ ಕುಚ್ಕೊಂಬಿಟ್ಟಾರ್ರಿ. ಈಗ ಬಾದಾಮಿ ಹಾಕ್ಕೊಂಡ್ವಿ. ಸ್ವಲ್ಪ ಬಾದಾಮಿ ಫ್ರೈ ಆಗಿಂದ ಗೋಡಂಬಿ ಹಾಕ್ಕೋಬೇಕು ನೋಡ್ರಿ. ಬಾದಾಮಿ ಗೋಡಂಬಿ ಫ್ರೈ ಆಗಿಂದ ದ್ರಾಕ್ಷಿ ಹಾಕ್ಕೊಳಣ್ರಿ. ಎಲ್ಲನೂ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಂಡು ಲಾಸ್ಟಿಗೆ ಕೊಬ್ಬರಿ ಹಾಕ್ಬಿಡಣ್ರಿ. ಯಾಕಂದ್ರೆ ಕೊಬ್ಬರಿ ಕೆಂಪಾಗ್ಬಿಡ್ತಾವೆ ಜಲ್ದಿನ, ಅದಕ್ಕೆ ಲಾಸ್ಟ್ ಹಾಕ್ಕೋಬೇಕು ನೋಡ್ರಿ ಸ್ವಲ್ಪ ಕೊಬ್ಬರಿನ. ಭಾಳ ಕ್ವಾಂಟಿಟಿ ಮಾಡಾಕತ್ತೈತಲ್ರಿ ಇವಕ್ಕೆ ಸ್ವಲ್ಪ ಎಲ್ಲ ಡ್ರೈ ಫ್ರೂಟ್ಸ್ ಹೆಚ್ಚಿದ್ರನ ಗೋಧಿ ಹುಗ್ಗಿ ರುಚಿ ಆಗತ್ತೆ ನೋಡ್ರಿ. ಈಗ ಇದು ಗೋಧಿ ಹುಗ್ಗಿಗೆ ಸುರ್ಕೊಂಬಿಡಣ್ರಿ ಅದನ್ನು. ಗೋಧಿ ಹುಗ್ಗಿ ಅಂತ ಇಷ್ಟು ಫಸ್ಟ್ ಕ್ಲಾಸ್ ಆಗಿತ್ತು ರೀ. ಊಟ ಮಾಡಿದ್ರೆ ಕೈ ಅಂತ ಕೈ ನಾತಾಗಿತ್ತು ನೋಡ್ರಿ, ಅಷ್ಟು ಚಲೋ ಆಗಿತ್ತು ಗೋಧಿ ಹುಗ್ಗಿ. ಈಗ ಲಾಸ್ಟಿಗೆ ಕಸ್ಕಸಿ ಹಾಕೊಂಡ್ರಿ. ಹಂಗೆ ಒಂದಿಷ್ಟು ಏಲಕ್ಕಿನೂ ಹಾಕ್ಕೊಂಡಿದ್ದಿಲ್ಲ ಅವರು ಕುದಿಯಾಕ, ಅದಕ್ಕೆ ಏಲಕ್ಕಿನ ಸ್ವಲ್ಪ ಔಡ ಬೋಡ ಕುಟ್ಟಿ ಹಾಕೊಂಬಿಡೋದು ನೋಡ್ರಿ. ಹಂಗೆ ಒಬ್ಬರ ಮಾಡಿದ್ರೆ ಆಗಂಗಿಲ್ಲ ರೀ, 100 ಜನಕ್ಕೆ ಅಂದ್ರೆ ಅಷ್ಟ್ರು ಯಾರು ಮಾಡ್ತೀವಿ ಅವ್ರದ್ದೆಲ್ಲ ಕೈ ಆಗ್ಬೇಕು ನೋಡ್ರಿ. ಈಗ ಹಾಲು ಹಾಕೊಂಬಿಡೋಣ್ರಿ ಒಂದು ಅರ್ಧ ಲೀಟ್ರ್ನಷ್ಟು. ಗೋಧಿ ಹುಗ್ಗಿ ಕಲರ ಚೇಂಜ್ ಆಯ್ತು ನೋಡ್ರಿ ಹಾಲು ಹಾಕಿಂದ. ಬದ್ನಿಕಾಯಿನೂ ರೆಡಿ ಆಯ್ತು, ಕಾಳು ರೆಡಿ ಆದವು ರೀ. ಈಗ ಅನ್ನಕ್ಕೆ ಇಟ್ಟೈತ್ರಿ, ಬಿಳೆ ಅನ್ನ ಅನ್ನ ಮಾಡ್ಕೊಂಬಿಡೋದು ನೋಡ್ರಿ. ಸಾರು ಒಗ್ಗರಣೆ ಹಾಕತ್ತಾರ. ಏನಪ್ಪ ಅಡ್ಗೆ ಮಾಡೋದು ತೋರ್ಸಕತ್ತಾರ ಅನ್ಕೋಬೇಡ್ರಿ, ನಾವು ಹಿಂಗೆ ಮಾಡ್ತೀವಿ ಅಡ್ಗಿನ. ನೀವು ದೊಡ್ಡ ಅಡ್ಗೆ ಮಾಡಿ ನಿಮಗೂ ರೂಢ ಐತೆನ, ನೀವು ಮಾಡ್ತೀರೇನು ದೊಡ್ಡ ದೊಡ್ಡ ಅಡುಗೆ ಅಂತ ಹೇಳ್ರಿ. ಸಾರಿಗೆ ಏನಿಲ್ಲ ನೋಡ್ರಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಚಟಪಟ ಅಂದಿಂದ ಕಾಲಿಫ್ಲವರ್ ಬಿಡಿಸಿಟ್ಕೊಂಡಿದ್ರಿ ಹೂವು, ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಆಮೇಲೆ ಹುಣಸೆ ಹಣ್ಣು ಹಾಕಿದ್ರು ನೋಡ್ರಿ. ಅದಕ್ಕೆ ಈಗ ಅರ್ಶಿಣ ಪುಡಿ, ಖಾರ, ಉಪ್ಪು, ಬೆಲ್ಲ, ಮಸಾಲೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಕುದಿ ಹಿಡಿಬೇಕ್ರಿ. ಸ್ವಲ್ಪ ಕುದಿಯಾಕ ಚಾಲೂ ಆಗಿಂದ ನುಗ್ಗಿಕಾಯಿ ಸಾರು ಮಾಡಿದ್ದೆ ರೀ. ಹಿಂಗಾಗಿ ನುಗ್ಗಿಕಾಯಿ ಹೆಚ್ಚಿಟ್ಕೊಂಡು ನುಗ್ಗಿಕಾಯಿ ಕುಚ್ಚಿದ್ರು ನೋಡ್ರಿ ಅದ್ರಾಗ ಸಾರೊಳಗೆ. ಚಲೋತ್ನಾಗ ಹೆಚ್ಚಿ ತೊಳೆದು ಇಟ್ಟಿದ್ದೆ ರೀ ನುಗ್ಗಿಕಾಯಿನ, ಅದ್ರಾಗ ಹಾಕ್ಕೊಂಬಿಟ್ರು. ಒಂದು 30-40 ಉದ್ದುದ್ದ ನುಗ್ಗಿಕಾಯಿ ಇದ್ದು ನೋಡ್ರಿ. ಅವನ್ನೆಲ್ಲ ಚಲೋತ್ನಾಗೆ ತೊಳ್ಕೊಂಡು ಎಲ್ಲ ನಾರೆಲ್ಲ ತೆಗೆದು ಅದ್ರೊಳಗೆ ಹಾಕಿ ಕುಚ್ಚಕ್ಕೆ ಹಾಕಿಬಿಟ್ರು. ಅವು ಚಲೋತ್ನಾಗ ಕುದಿಯೋಷ್ಟಿಗೆ ಈಚೆ ಕಡೆ ಬ್ಯಾಳೆ ಮುಗ್ಸ್ಕೊಬೇಕು ನೋಡ್ರಿ. ಬ್ಯಾಳೆ ನೀಟಾಗಿ ಮುಗುಚ್ಕೊಂಡು ಮೆತ್ತಗೆ ಆಗಿಂದ ಸಾರ್ನ್ಯಾಗ ಸುರಿ ಬಿಡೋದು ನೋಡ್ರಿ ಬ್ಯಾಳಿನ. ನೋಡ್ರಿ ಹುಡುಗರು ಎಷ್ಟು ಚಂದ ಆಟ ಆಡತ್ತಾವ ಇಲ್ಲೇ. ನಮ್ಮ ಅಳಿಯಾರಿ ಇವ, ನಮ್ಮ ಅಣ್ಣನ ಮಗ. ಅವರು ಅವ್ವಾರು ಮತ್ತು ಅವ್ರಿಗೆ ಆಂಟಿ ಚಪಾತಿ ಮಾಡಾತ್ತಾರೆ. ಅಲ್ಲಿ ಬಿಡ್ಲಾರ್ದ ಹೋಗಿ ಹುಡುಗರು ಕಾಡಾತ್ತಾವ ನೋಡ್ರಿ. ಈಗ ಹಿರಿಯ ಏನು ಐಗಳು ಮಾಡ್ತಾರೆ ಅಂದ್ನಲ್ರಿ ನೋಡ್ರಿ, ಐಗಳು ಹೆಂಗೆ ಮಾಡ್ತಾರೆ, ಹೆಂಗೆ ಪದ್ಧತಿ ಅಂಥೇಳಿ ಎಲ್ಲ ಐನೇರ್ನ ಕರ್ಸಿರ್ತಾರೆ ರೀ. ಅವ್ರಿಗೆ ಪಾದ ಪೂಜೆ ಅದು ಮಾಡ್ಕೊಂಡು ಊಟಕ್ಕೆ ಕೊಡ್ತಾರೆ ನೋಡ್ರಿ. ಅವ್ರಿಗೆ ಫಸ್ಟ್ ಮನೆ ದೇವರಿಗೆ ಮತ್ತು ಹೊರಗೆ ದೇವರಿಗೆ ಎಲ್ಲನೂ ಆಮೇಲೆನ ಮಾಡ್ತಾರೆ. ಫಸ್ಟ್ ಇವತ್ತು ಐನೇರ್ದ ನೋಡ್ರಿ. ನಮ್ಮ ಮಗಳು ಚಪಾತಿ ಮಾಡಾಕತ್ತಿದ್ಲ ರೀ, ಅದನ್ನು ತೋರಿಸಿದೆ ನಿಮ್ಗೆ. ಹೆಂಗೆ ಆಕಿದ ಒಂದು ಸ್ವಲ್ಪ ಹಾಕೋ ಸ್ಟೈಲ ಬೇರೆ ಐತಿ, ನಮ್ಗೆ ಹಾಗೆಲ್ಲ ಹಾಕಕ್ಕೆ ಬರಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ದೂರತ ನಿಂತು ಮಾಡೋದು ನಿಮಗೂ ನೋಡಲಿ ಅಂತೇಳಿ ತೋರಿಸಿದೆ ನೋಡ್ರಿ. ನೋಡ್ರಿ ಅವ್ರಿಗೆಲ್ಲ ಊಟಕ್ಕೆ ಬಡ್ಸಿಂದ ಗಂಗಾಳ ಹಚ್ಬೇಕು ರೀ ಅವ್ರಿಗೆಲ್ಲಾನು. ಏನೇನು ಅಡುಗೆ ಮಾಡಿರ್ತೀವಿ ಅದನ್ನು ಹಚ್ಚಿ ಕಾಯಿ ಒಡೆದು ಈಗ ಕಳಸ ಬೆಳಗ್ತಾರೆ ನೋಡ್ರಿ. ಸಾಷ್ಟಾಂಗ ಹಾಕ್ತಾರೆ ನೋಡ್ರಿ ಕಾಕಾರು. ಹಾಕಿ ಆಂಟಿಯವ್ರು ಲಾಸ್ಟಿಗೆ ಅವ್ರಿಗೆ ಕಳಸ ಬೆಳಗ್ತಾರೆ ರೀ. ಊಟ ಮಾಡಿ ದಕ್ಷಿಣೆ ಕೊಡ್ತಾರೆ ನೋಡ್ರಿ. ಇದಿಷ್ಟು ಎಲ್ಲರದು ಊಟ ಆಗಿಂದ ನಾವು ಊಟ ಮಾಡಿ ಬಂದ್ವಿ ನೋಡ್ರಿ. ಇದಿಷ್ಟು ಇವತ್ತಿಂದ ಬ್ಲಾಗ್ ಆಗಿತ್ತು. ನಮ್ಮ ಉತ್ತರ ಕರ್ನಾಟಕದ ಹೊಸ ಹೊಸ ಪದ್ಧತಿಗಳು ನಿಮಗೆ ಇಷ್ಟ ಆಗಿದ್ರೆ, ಇನ್ನೂ ಇಂಥ ವಿಡಿಯೋ ಬೇಕು ಅಂತಂದ್ರೆ ಹೇಳ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನಿಮಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ್ರಿ. ಧನ್ಯವಾದ ರೀ.